ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಇವತ್ತಿನ ವಿಡಿಯೋನ ಇದು ಮನೆಗೆ ಬಂದ ಮೇಲೆ ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅವತ್ತು ಮೈಸೂರಿಂದ ಬಂದು ನೈಟ್ ಬಂದ್ವಿ. ನೈಟ್ ಹತ್ತು ಗಂಟೆ ಆಗಿತ್ತು, ಬಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಮಾರನೇ ದಿವಸ ಸಾಯಂಕಾಲ ಮಾಡ್ತಾಯಿರೋದು. ಬಂದು ಆಟ ಆಡ್ತಾಯಿದ್ರು ಮಕ್ಕಳು ನಾಯಿ ಜೊತೆಗೆ, ತುಂಬ ಖುಷಿಯಾಗಿ ಆಟ ಆಡಿದ್ರು. ಇವರೆಲ್ಲ ಬ್ಯಾಗ್ನ ರೆಡಿ ಮಾಡ್ಕೋತಾಯಿದ್ರು. ನಾಯಿ ಸ್ವಲ್ಪ ಎಡವಟ್ಟಾಯಿತು, ಪಾಪ ನಾಯಿದು ತಪ್ಪಿಲ್ಲ, ಮಕ್ಕಳದು ತಪ್ಪಿಲ್ಲ. ಅದು ಆಟ ಆಡ್ತಾ ಆಡ್ತಾ ಒಂದು ಎಡವಟ್ಟಾಯಿತು. ಅದೇ ದೊಡ್ಡವ್ರು ಹೇಳ್ತಾರಲ್ಲ, ಅತಿ ಆದರೆ ಯಾವುದು ಒಳ್ಳೇದಲ್ಲ ಅಂತ ಹೇಳ್ತಾರಲ್ಲ, ಅದು ಸತ್ಯನೇ. ಏನಾಯ್ತಂದರೆ ಇಷ್ಟೊಂದು ಆಟ ಆಟ ಆಡಿ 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 ಏನಾಯಿತು, ಲಾಸ್ಟಲ್ಲಿ ನಾಯಿ ಹಲ್ಲು ಬರುತ್ತಲ್ಲ, ಆ ನಾಯಿ ಹಲ್ಲು ತುಂಬ ಚೂಪಾಗಿತ್ತು. ಆ ನಾಯಿ ಹಲ್ಲಲ್ಲಿ ಕಿವಿ ರಿಂಗ್ನ ಸಿಕ್ಕಾಕೊಂಡ್ಬಿಡ್ತು. ಮುರು ಹಾಕ್ತೀವಲ್ಲ ಮಕ್ಕಳಿಗೆ, ಕಿವಿ ಓಲೆ ಹಾಕಿರ್ತೀವಲ್ಲ, ಆ ಪಮ್ಮಿನ ಕಿವಿ ಓಲೆನ ನಾಯಿ ಹಲ್ಲಲ್ಲಿ ಸಿಕ್ಕಾಕೊಂಡು ಇವನೇನು ಮಾಡಿಬಿಟ್ಟ, ಕಡೆಗೆ ಕಚ್ಚುತ್ತೆ ಅಂತ ಕಿವಿ ಎಳ್ಕೊಂಬಿಟ್ಟ. ಪೂರ್ತಿ ಸಪ್ರೇಟ್ ಆಯಿತು ಫ್ರೆಂಡ್ಸ್. ಅದು ತುಂಬ ಬೇಜಾರು ವಿಷಯ. ಹೋಗೋ ಟೈಮಲ್ಲಿ ಆಯ್ತದು. ಅವ್ರೇನು ಇವತ್ತು ಹೋಗಬೇಕು ಅಂತ ಬೆಳಗ್ಗೆ ರೆಡಿ ಆಗ್ತಾಯಿದ್ರು. ಅವಾಗಾದರೂ ಅಲ್ಲಿಂದ ಮುಂದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದೇ ಬೇಜಾರಾಗಿ ಹೋಗ್ಬಿಡ್ತು ನಮಗೆ, ಮುಂದೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅವ್ರು ಹೋಗೋದು ಮತ್ತು ಅವ್ನಿಗೆ ಏನಾಯಿತು ಅದು ಯಾವುದೂ ವಿಡಿಯೋ ಮಾಡಿಲ್ಲ, ಯಾಕಂದರೆ ಅದೇ ನಮ್ಗೆ ಒಂಥರ ಗಾಬರಿ ಆದಂಗೆ ಆಯಿತು. ಯಾಕಂದರೆ ಅದು ಕೆಳಗಡೆದು ಮೆತ್ತಗಿರುತ್ತಲ್ಲ, ಅದು ಕಿವಿ ಹಾಲಿ ಅದು ಮಾತ್ರ ಕಟ್ಟಾಗ್ಬಿಟ್ಟಿತ್ತು, ಹಂಗೆ ಉದ್ದಕ್ಕೆ ಕಟ್ಟಾಗಿ ಬಂದ್ಬಿಡ್ತದೆ. ತೋರಿಸ್ಬೇಕು ಅಂದರೆ ತೋರಿಸ್ಬಾರ್ದಲ್ವ ವಿಡಿಯೋದಲ್ಲಿ. ಮತ್ತು ಸ್ಟಿಚ್ಚನ್ನು ಹಾಕಿದ್ರು, ಐದು ಸಾವಿರ ರೂಪಾಯಿ ಖರ್ಚಾಯ್ತು ಅದಕ್ಕೆ. ಆ ಸ್ಟಿಚ್ ಹಾಕಿದ್ರು, ಸ್ಟಿಚ್ ಹಾಕಿದ್ದು ಕೂಡ ಅದನ್ನು ತೋರಿಸ್ಬಾರ್ದು, ಫೋಟೋ ಇದೆ ಆದರೆ ತೋರಿಸ್ಬಾರ್ದಲ್ವ, ಅದಕ್ಕೆ ನಾನು ಅದನ್ನು ಹಾಕಿಲ್ಲ. ಈ ಥರ ಅವ್ನು ಆಟ ಆಡಬೇಕಾದ್ರೆ ಕಿವಿ ಮುಚ್ಕೋತಾ ಇದ್ದ. ಆ ಟೈಮಲ್ಲಿ ಅದು ಏನಾಯಿತೋ ಗೊತ್ತಿಲ್ಲ, ಕಿವಿ ಮುಚ್ಕೊಳ್ಳಿಲ್ಲ. ಅದನ್ನು ತುಂಬ ಅನಾಹುತನೇ ಆಯ್ತು ಅಂತ ಹೇಳ್ಬೋದು. ಅದಕ್ಕೆ ಯಾವುದೇ ಆಗಲಿ ಅತಿಯಾಗಿ ಮಕ್ಕಳ ಜೊತೆಗೆ ಬಿಡಬಾರ್ದು, ದೊಡ್ಡವರಾಗಲಿ ಮಕ್ಕಳಾಗಲಿ ಯಾವುದೂ ಅತಿ ಆಗಬಾರ್ದು. ಅದು ಜಾಸ್ತಿ ಅವನ ಹತ್ರನೇ ಆಟ ಆಡ್ತಿತ್ತು, ಅವ್ನು ಬಿಟ್ಟು ಆಡ್ತಾ ಆಟನೇ ಆಡ್ತಾ ಇರಲಿಲ್ಲ. ಎಲ್ಲಿ ನೋಡಿ ಸುತ್ತಿಸ್ಕೊಂಡು ಸುತ್ತಿಸ್ಕೊಂಡು ಅವನ ಹತ್ರನೇ ಬರ್ತಾಯಿತ್ತು. ಲಾಸ್ಟಲ್ಲಿ ಈ ಥರ ಆಯಿತು. ಅದು ಒಂದು ಬೇಜಾರಾಯಿತು ಫ್ರೆಂಡ್ಸ್ ತುಂಬ. ನೀವು ಕೂಡ ಅಷ್ಟೇ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ಸ್ವಲ್ಪ ಮಕ್ಕಳನ್ನ ಆಟ ಆಡಿಸ್ಬೇಕಾದ್ರೆ ನಾವೆಲ್ಲ ಮುಂದೆನೇ ಇದ್ವಿ, ಅದೊಂದು ಚೂರು ಕಣ್ಮರೆ ಆದಂಗೆ ಆಗ್ಬಿಡ್ತು ನಮಗೆ ಅದು ಒಂದು ಕ್ಷಣ. ಪಾಪ ಅವನಿಗೆ ಇವಾಗೂ ಕಿವಿ ತುಂಬ ನೋವಿದೆ, ತುಂಬ ಅಂದರೆ ತುಂಬ ಬೇಜಾರು ಆಗಿರೋ ವಿಷಯ ಅದು. ಬಂದರು ಎಲ್ಲ ಚೆನ್ನಾಗಾಯಿತು, ಆದರೆ ಲಾಸ್ಟಲ್ಲಿ ಅದೊಂದು ತುಂಬ ಬೇಜಾರಾಗೋಯ್ತು. ಹಾಗೆ ಅವರು ನಾಯಿ ಸಾಕಿದಾರಲ್ಲ, ಅವ್ರದ್ದೇ ಹಾಸ್ಪಿಟ್ಲಿತ್ತು, ಅಲ್ಲಿಗೆ ಹೋದ್ವಿ. ಹೋಗಿ ಅದು ಎಲ್ಲ ಸ್ಟಿಚ್ ಎಲ್ಲ ಹಾಕಿದ್ರು, ರೆಡಿ ಮಾಡ್ಕೊಂಬಂದ್ವಿ. ನೋಡಿ ಅವನ್ನ ಹೆಂಗೆ ಆಡಿಸುತ್ತೆ ನೋಡಿ, ಲಾಸ್ಟಲ್ಲೆಲ್ಲ ಇಷ್ಟು ಆಯಿತು. ಆಮೇಲೆ ಮುಂದೆ ಪಿಜ್ಜಾ ತಿನ್ನೋ ಕಾರ್ಯಕ್ರಮನ ಯಾವ ರೀತಿ ಇದೆ ಅಂತ ನೀವು ನೋಡಿ ಫ್ರೆಂಡ್ಸ್. ಪಿಜ್ಜಾ ತಿಂದ್ಬಿಟ್ಟು ಫಸ್ಟು ಆಸೆಪಟ್ಟು ತರಿಸಿದ್ದು ನಮ್ಮ ಅಣ್ಣನೇ, ಪಿಜ್ಜಾ ತಿನ್ನಬೇಕು ಅಂತ ತರಿಸಿದ್ರು.
ತರ್ಸಿದ್ಮೇಲೆ ಅದನ್ನು ತಿಂದೇ ಇಲ್ಲ. ತಿನ್ನಬೇಕು ಅಂತ ಒಂದೇ ಒಂದು ತುತ್ತು ಬಾಯಿಗೆ ಹಾಕ್ಕೊಂಡ ವಾಮಿಂಟೇ ಬಂದ್ಬಿಡ್ತು. ನಮ್ಮ ಹಳ್ಳಿ ಜನ ಅಂದರೆ ಹೀಗೆ ಫ್ರೆಂಡ್ಸ್, ಅವ್ರಿಗೆ ರೊಟ್ಟಿ ಪಲ್ಯನೇ ಒಂದು ರುಚಿ, ಈ ಪಿಜ್ಜಾ ಬರ್ಗರ್ ಎಲ್ಲ ಹೋಗೋದೇ ಇಲ್ಲ. ತಿಂದು ವಾಮಿಂಟೇ ಮಾಡ್ಕೊಂಡ್ಬಿಟ್ಟ. ನೀವೇ ಮುಂದೆ ಬರುತ್ತೆ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮಗೆ ಪಿಜ್ಜಾ ಮೈ ಮೈ ಹಿಂಗೆ ಏನೆಲ್ಲ ಆಯಿತು ಅಂತ. ಪವಾಡನೇ ಮಾಡಿಬಿಡ್ತು ಪಿಜ್ಜಾ ನಮ್ಮ ಅಣ್ಣನಿಗೆ. ಯಾಕಾದ್ರೂ ತರಿಸಿದೀನಪ್ಪ ಇದನ್ನು. ಅದು ಹೆಂಗಂದ್ರೆ ಪಿಜ್ಜಾ ಪಿಜ್ಜಾ ಅಂದ್ರೆ ಅದೇನೋ ಒಂದು ಟೇಸ್ಟ್ ಇಲ್ಲ ಏನಿಲ್ಲ, ಅದು ಹೆಂಗೆ ತಿಂತಾರಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಾನು ತಿಂದೆ, ಒಂದು ಹುಳಿ ಮೊಸರನ್ನ ತಿಂದಂಗಿತ್ತು ಒಂದು. ಅದು ಬಿಟ್ಟರೆ ಅದೇನೋ ಒಂಥರ ತಂಗಡು ರೊಟ್ಟಿ ಹಾಕ್ಕೊಂಡು ಮೊಸರು ತಂಗಡು ರೊಟ್ಟಿ ಕಲಸ್ಕೊಂಡು ತಿಂದಂಗಿತ್ತು. ಅದು ಏನು ಇರಲಿಲ್ಲ, ಅದರ ರುಚಿ ಅಂಶ ಅನ್ನೋದೇ ಗೊತ್ತಿಲ್ಲ, ಅದು ಏನು ಪಿಜ್ಜಾನೋ ಗೊತ್ತಿಲ್ಲ. ತಿನ್ನಲೇ ಇಲ್ಲ ಯಾರು, ಅಷ್ಟಕ್ಕಷ್ಟೇ ತಿಂದರು ಎಲ್ಲರೂ. ನಮ್ಮ ಅಣ್ಣನಂತೂ ಒಂದು ತುತ್ತು ಬಾಯಿಗೆ ಹಾಕ್ಕೊಂಡು ವಾಮಿಂಟೇ ಮಾಡ್ಕೊಂಬಿಟ್ಟ.
ಏ ಇಲ್ಲ.
ಮುಂದಿನ ವಿಡಿಯೋ ನೋಡಿ ಹಾಗೆ ನಿಮಗೆ ಗೊತ್ತಾಗುತ್ತೆ.
ಮತ್ತೆ ಮುಚ್ಕ.
ಏನ್ ನಿಂದು ಏನೋ
ದೊಡ್ಡವ ಇಲ್ಲಿ ನೋಡು. ಹ್ಞೂ ಸಿಕ್ಕುತ್ತ. ಮಕ್ಕಳಲ್ಲಿ ಭಯ ಆಗ್ತದ ಅದಕ್ಕ. ಏ, ಬಾ ಅಲ್ಲ ಬರ್ತದ ಅದು. ಏ ಯಾಕರ್ತ? ಏ ಅಲ್ಲಿ ಕುಮ್ಮಣ್ಣ ಒಲಿ. ಆಯ್ತು.
ಹುಡುಗರು ತಲೆ ಹುಡುಗರ ಮೊದಲ.
ಆ ಚಂಡ್ರಿ ಜೊತೆ ಆಟ ಆಡ್ತದ ಮಾಮ ಅದು. ಚಂಡಿದ್ರ ಆಟ ಆಡ್ತದ. ಬ್ರೋನು ಬಿಡು.
ನಮ್ಮ ಎಲ್ಲ ಕೊಡ್ತದಮ್ಮ.
ಹೆಂಗ್ ಪುಟ್ಟಸ್ರ ಹೆಂಗ್ ಹಿಡಿತು ನೋಡ್ರಿ ಅದು.
ಇವತ್ತು ಮಾಡ್ಬೇಕಾಗಿತ್ತಲ್ಲ ನಂಗೆ.
ಹಿಡಿತು ಹಿಡಿತು. ಹಾಯ್ ಬ್ರೋನ ಕೊಡು.
ಅದು ಹಲ್ ಚುಚ್ಚಲ್ಲ.
ಏ ಜಕ್ಕ ಬೇಡ ಲೇ, ಜಕ್ಕ ಬೇಡ.
ಲಕ್ಷ್ಮಿಗ ಈಗ ಕಡ್ಡಿ ಕಲ್ಸದ ಒಂದು ನಾಲ್ಕು ಆಲೂಗಡ್ಡೆ ಕುದಿಸಿ ಮಿಕ್ಸಿ ಕಡ್ಡಿ ಎಣ್ಣೆ ಬಿಟ್ಟು ವಡಪಾವ್ ಮಾಡಿ.
ಅಲ್ಲಿ ಪಿಯ ಭಾಗ್ಯ ಕುಮ್ಮಣ ಮೂರು ಜನ ತಿನ್ನೋದು, ಮಾಮ ಎಲ್ಲ ನೋಡತ್ತಾರ ಅದನ್ನ.
ಅಲ್ಲ, ಫೋಟೋ ನಿಮ್ಮ ಅಪ್ಪನ ವಿಡಿಯೋ ಮಾಡಿ ಕೊರಿ ಮೊದಲ.
ಮತ್ತೆ ಗೊತ್ತಾಗ ಮತ್ತೆ ಗೊತ್ತಲ್ಲ.
ಪಿಜ್ಜಾ ತಿನ್ನೋರು ಹೇಳು.
ಪಿಜ್ಜಾ ತಿನ್ನೋದು.
ಏನ್ ಮಾಡ್ತಾರೆ?
ಹಾ, ಎಂತ ಸೀಕ್ರೆಟ್ ಕೇಳಿ.
ಏನೇನೋ ತಿಂದಿದ್ ಖರೆ.
ಏ, ಅನ್ನ ಕೊಡವ ಅಲ್ಲಿ.
ನಾ ಏನೇನೋ ತಿಂದಿದ್ ಖರೆ.
ತಗೋ.
ಏನೂ ಇಲ್ಲ ಅಭಿ, ಬ್ರೆಡ್ ಹುಳಿ ಮೊಸರನ್ನಾಗ ಎತ್ಕೊಂಡ್ ಮೊಸರನ್ನ ತಿನ್ನಂಗ ಇದು ಅಷ್ಟೇ ವ್ಯತ್ಯಾಸ.
ತಗೋ, ತಿನ್ನು, ಅದೇ ಅಷ್ಟೇ, ಮತ್ತೇನಿಲ್ಲ.
ನಿಮ್ ಸಂಬಂಧ ಟೇಸ್ಟಿಂಗ್ ಮಾತ್ರ ಇದು ಟೇಸ್ಟಿಂಗ್.
ಎಲ್ಲಾರು ಮುಸ್ಲಿ ಎಲ್ಲ
ಏಯ್, ಊರೇ ಒದ್ದಾಡಿ ಇದು ಮಾಡಿದ್ರು.
ತೆಗಿಲಿಕತ್ತಾನ ಫೋಟೋ.
ತಿನ್ನು ತಮ್ಮ, ತಿನ್ನು. ಊಟ ತಿನ್ನು.
ಏ, ನಿಮ್ಮ ಅಪ್ಪ ಮಾಡ್ತಾ ಖರಾಬ್ ಇಲ್ಲ, ತಿನ್ರೆ.
ವಾಯ್ಕ್ ಮಾಡತ್ತೇನಿಲ್ಲ.
ಏನಿಲ್ಲ.
ಅಮ್ಮ, ಈ ಡಬ್ಬ ಮೆಣಸಿನ್ಕಾಯಿ ಬ್ಯಾಡ ನಂಗ.
ಸುಮ್ಮನೆ ಮೈಕ್ ಮಾಡ್ಕೊಳಕ್ ಹೋಗ್ಯಾನ.